So ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಅದ್ರ ಬಗ್ಗೆ ಅಭಿಪ್ರಾಯ ತಿಳಿಸಿ
ಸರ್? ವಾಲ್ಮೀಕಿ ಹಗರಣ ಅದು ಬಡವರಿಗೆ ಅಂತ ಹೇಳಿ ಇಟ್ಟಿರುವಂತ ಹಣ ಇದು. ಇದನ್ನ ಅಧಿಕಾರಿಗಳ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ಎಸ್ಕೇಪಿಂಗ್ದು ಮಾತನಾಡ್ತಿದ್ದಾರೆ ಪೊಲಿಟಿಷಿಯನ್ಸ್ಗಳು. ಇದನ್ನ ಸೆಂಟ್ರಲ್ಗೆ ಕೊಟ್ರೆ ಕ್ಲೀನಾಗಿ ಅವರು ಆಲ್ರೆಡಿ ed ಮತ್ತೆ ಅವರೆಲ್ಲ ಬಂದು ಆಗ್ಲೇ ಕೈ ಹಾಕಿದ್ದಾರೆ.
ಹ್ಮ್
ಸೊ ಇಂಥ ಒಂದು ಬಡವ್ರಿಗೆ ಇಟ್ಟಂತ ಮೀಸಲಿಟ್ಟ ಹಣನ ಈ ತರ ಕೊಳಕು ಜನ ಭ್ರಷ್ಟಾಚಾರದ ಮೂಲಕ ಈ ತರ ಅಸಹ್ಯವಾಗಿ ತಿಂತಾ ಇದಾರಲ್ಲ, ಇಂಥ ವ್ಯವಸ್ಥೆಯಲ್ಲಿ ನಾವ್ ಇದೀವಲ್ಲ, ತುಂಬಾ ನೋವಾಗುತ್ತೆ. ಸೊ ಏನ್ ಹೇಳೋದು ಈ ವ್ಯವಸ್ಥೆಗೆ? ಇಂಥವ್ರನ್ನ ನೇಣು ಹಾಕಿದ್ರೇನೆ ಚಂದ ಅನ್ಸುತ್ತೆ. ಆ ಬಡವ್ರ ಬಗ್ರ ಹಣನ ಯಾವ ಕಾರಣಕ್ಕೂ ಯಾರು ಮುಟ್ಟಿದ್ರು, ಅದು ಅಧಿಕಾರಿಗಳೇ ಆಗ್ಬೋದು, ರಾಜಕಾರಣಿಗಳೇ ಆಗ್ಬೋದು, ಅವ್ರನ್ನ ಅತ್ಯಂತ ಕಠಿಣವಾಗಿ, ನಾರ್ಮಲ್ ಶಿಕ್ಷೆ ಅಲ್ಲ, ಅತ್ಯಂತ ಕಠಿಣವಾಗಿ ಅವ್ರನ್ನ ನಾವು ಪಬ್ಲಿಕ್ ನಲ್ಲಿ ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಇನ್ನೊಂದ್ಸಲಿ ಈ ತರ ಹಣ ಮುಟ್ಟಬಾರ್ದು ಅನ್ನೋದು ಎಚ್ಚರಿಕೆ ಆಗ್ಬೇಕು. ಆ ತರದಲ್ಲಿ ನಾವು ಸಾರ್ವಜನಿಕರು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ರಾಜಕಾರಣಿಗಳು ಆಗ್ಲಿ ಅಥವಾ ಭ್ರಷ್ಟ ಅಧಿಕಾರಿಗಳಾಗ್ಲಿ ಈ ಚರ್ಮ ಸುಲಿದು ತಿಂತಾರೆ ಅಂತಾರಲ್ಲ, ಹಾಗೆ ನಮ್ಮ ತೆರಿಗೆ ಹಣನ ಚರ್ಮ ಸುಲಿದು ತಿಂದಾಕ್ಬಿಡ್ತಾರೆ. ಇಂಥ ಭ್ರಷ್ಟರಿಗೆ ನಾವು ಸರಿಯಾದ ಪಾಠ ಕಲಿಸ್ಬೇಕು. ಸಾರ್ವಜನಿಕರು ಇದ್ರ ಬಗ್ಗೆ ಜಾಗೃತಿ ಆಗ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ ಸರ್.
ಸರ್, ಇದ್ರ ಇದ್ರ ಒಳಗಡೆ ಸರ್ಕಾರದ ಕೈವಾಡ ಇದೆ ಅಂದ್ಬಿಟ್ಟು ಒಂದಷ್ಟು ಜನ ಮಾತಾಡ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಸರ್, ಇದು ಸರ್ಕಾರದ ಕೈವಾಡ ಇದೆ, ಇನ್ನೊಂದು ಅಧಿಕಾರಿ ಕೈವಾಡ ಇದೆ ಅಂತ ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು, ಇದು ತನಿಖೆ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ.
ಹ್ಮ್
ಯಾಕಂದ್ರೆ ಸಡನ್ ಆಗಿ ಯಾರ ಮೇಲೂ ಹೇಳಕ್ಕಾಗಲ್ಲ. ಇಲ್ಲಿ ಬೆಂಕಿ ಇಲ್ಲದೆ ಹೊಗೆ ಹೇಳಲ್ಲ. ಅಫ್ಕೋರ್ಸ್ ಇದ್ರೂ ಇರ್ಬೋದೇನೋ, ಯಾಕಂದ್ರೆ ರಾಜಕಾರಣ ಅಂದ್ರೆ ಇವತ್ತು ಬರೀ ದುಡ್ಡು ಮಾಡೋದೊಂದೇ ಒಂದು ಕಾನ್ಸೆಪ್ಟ್ ನಲ್ಲಿ ರಾಜಕೀಯಕ್ಕೆ ಬರ್ತಾ ಇದೆ ರಾಜಕಾರಣಿಗಳು. ಇಂಥ ರಾಜಕಾರಣಿಗಳನ್ನ ಯಾಕೆ ಅಂದ್ರೆ ದುಬೈನಲ್ಲಿ ಹೊಡೆದಾಕ್ತಾರಲ್ಲ, ಈಗ ಮೊನ್ನೆ ಆಫ್ರಿಕಾದಲ್ಲಿ ಯಾವ್ದೋ ಒಂದ್ ಕಡೆ ನಾನು ನೋಡಿದೆ, ಅಲ್ಲಿ ಫೈನಾನ್ಸ್ ಮಿನಿಸ್ಟರ್ ಭ್ರಷ್ಟಾಚಾರ ಮಾಡಿದಾರೆ ಅಂದ್ಬಿಟ್ಟು ಪಬ್ಲಿಕ್ ಕೊಟ್ಬಿಟ್ರು.
ಹ್ಮ್
ಪಬ್ಲಿಕ್ ದೊಣ್ಣೆ ತಗೊಂಡು ನಾಯಿಗೆ ಹೊಡೆದಂಗ್ ಹೊಡೆದ್ರು. ಈ ಒಂದು ವ್ಯವಸ್ಥೆ ಬರ್ಬೇಕು ಇವ್ರಿಗೆ. ಆದ್ರಿಂದ ರಾಜಕಾರಣಿ ಮಾಡಿದ್ರು, ಅಧಿಕಾರಿ ಮಾಡಿದ್ರು, ಅದು ತನಿಖೆ ಆಗ್ಬೇಕು. ತನಿಖೆ ಆದ್ರೆ ಗೊತ್ತಾಗುತ್ತೆ. ಗೊತ್ತಾದಾಗ ಪಬ್ಲಿಕ್ ಕೊಟ್ಬಿಟ್ರೆ ನಾವು ಚರ್ಮ ಸುಲಿತೀವಿ ಅವ್ರಿಗೆ.
ಅಂದ್ರೆ ಗೌರ್ಮೆಂಟ್ ಏನ್ ಕೈವಾಡ ಇದೆ ಅಂದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಆಗಿದ್ದು, ಸೊ ಎಲೆಕ್ಷನ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ ಈ ಒಂದು ದುಡ್ಡನ್ನ ಅಂತ ಇದಿದೆ, ಆರೋಪ ಇದೆ.
ಹಾ, ಆರೋಪ ಇದೆ, ಆರೋಪ ಖಂಡಿತ ಇದೆ. ಇದ್ರು ಇರ್ಬೋದೇನೋ ಅದ್ರ ಬಗ್ಗೆ. ಯಾಕಂದ್ರೆ ನಮ್ಗೆ ಸಾರ್ವಜನಿಕರಿಗೆ ಅಷ್ಟು ಆಳವಾಗಿ ಇಳಿದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅದು. ಅಫ್ಕೋರ್ಸ್ ಹೇಳಕ್ ಆಗೋದಿಲ್ಲ.
ಇನ್ನೊಂದ್ ಕಡೆ ಫ್ರೀ ಭಾಗ್ಯ ಎಲ್ಲ ಕೊಟ್ಟಿದ್ರಲ್ಲ, ಸೊ ಅದಕ್ಕೆ ಶಾರ್ಟೇಜ್ ಆಗಿದೆ, ಅದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಒಂದಷ್ಟು ಮಾತು
ಇರ್ಬೋದು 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 ಯಾಕಂದ್ರೆ ತಾವು ಪತ್ರಿಕೆಯವರು ಅದ್ರ ಬಗ್ಗೆ ಚೆನ್ನಾಗಿ ಆಳವಾಗಿ ತಿಳ್ಕೊಂಡಿದ್ದೀರಾ, ಇದ್ರು ಇರ್ಬೋದು.
ಆತರ ಹೇಳ್ತಾರೆ. ಸೊ ಜನರಿಗೆ ಏನ್ ಅಭಿಪ್ರಾಯ ಇದೆ ಅಂದ್ಬಿಟ್ಟು ನಿಮ್ಗೆ ಏನ್ ಅನ್ಸುತ್ತೆ?
ಇದೆ, ಜನರಿಗೂ ಅದೇ ಅದೇ ಅಭಿಪ್ರಾಯ ಇರೋದು, ಜನರಿಗೂ ಅದೇ ಅಭಿಪ್ರಾಯ ಇರೋದು.
ಹ್ಮ್
ಯಾಕಂದ್ರೆ ಇವ್ರಿಗೆ ಶಾರ್ಟೇಜ್ ಏನಾದ್ರು ಬ್ಯಾಲೆನ್ಸ್ ಮಾಡ್ಲಿಕ್ಕೋಸ್ಕರ ಈ ಹಣ ಅಲ್ಲಿ ವರ್ಗಾವಣೆ ಆಗಿರ್ಬೋದು ಅಂತ. ಏನು ಸರ್ಕಾರದ ಹಣ ಅಂದ್ರೆ ಇಷ್ಟೊಂದು ಈಸಿ ಆಗೋಯ್ತಾ ಇವ್ರಿಗೆಲ್ಲ ಅನ್ನೋದೇ ಈಗ ಯಕ್ಷ ಪ್ರಶ್ನೆ. ಯಾವ ರಾಜಕಾರಣಿಗಳು ನಂಬಬೇಕು, ಯಾವ ಪಕ್ಷ ನಂಬಬೇಕು? ಎಲ್ಲಾ ಪಕ್ಷಗಳಲ್ಲೂ ಈ ತರ ಭ್ರಷ್ಟಾಚಾರ ಇದೆ. ನಿಜವಾಗ್ಲೂ ಒಂದ್ ಹದಿನೈದು ಇಪ್ಪತ್ತು ವರ್ಷ ರಾಷ್ಟ್ರಪತಿ ಆಡಳಿತ ಇಡೀ ನಮ್ಮ ರಾಷ್ಟ್ರದಲ್ಲೇ ಆಗ್ಬೇಕು. ಎಲ್ಲೋ ಒಂದ್ ಕಡೆ ಹಣ ಉಳಿದು ರಾಮರಾಜ್ಯ ಆಗಲ್ಲ. ಒಂದ್ ಇಪ್ಪತ್ತೈದು ವರ್ಷ ರಾಷ್ಟ್ರಪತಿ ಆಡಳಿತ ಇರ್ಬೇಕು, ಇಲ್ಲ ಮಿಲಿಟರಿ ಆಡಳಿತ ಇರ್ಬೇಕು ಸರ್. ಇದು ನನ್ನ ಅಭಿಪ್ರಾಯ.
thank you.